Billa Ranga Basha ಸಿನಿಮಾದಲ್ಲಿ kiccha sudeep ಅವರು ತ್ರಿಬಲ್ ರೋಲ್ ಮಾಡುತ್ತಿದ್ದಾರಾ? ಸ್ನೇಹಿತರೆ, ವಿಕ್ರಾಂತ್ ರೋಣ ಸಿನಿಮಾದ ಡೈರೆಕ್ಟರ್ ಅನೂಪ್ ಭಂಡಾರಿ ಜೊತೆ ಮತ್ತೊಮ್ಮೆ kiccha sudeep ಅವರು ಕೈ ಜೋಡಿಸಿದ್ದಾರೆ. ಬಿಲ್ಲ ರಂಗ ಭಾಷಾ ಸಿನಿಮಾ ಮಾಡುವ ಬಗ್ಗೆ ಸೆಪ್ಟೆಂಬರ್ 2ರಂದೇ ಅಧಿಕೃತ ಘೋಷಣೆ ಆಗಿದೆ. ಸದ್ಯ ಈ ಚಿತ್ರದಲ್ಲಿ ಸುದೀಪ್ ಬಿಲ್ಲ ರಂಗ ಭಾಷನಾಗಿ ತ್ರಿಬಲ್ ರೋಲ್ನಲ್ಲಿ ನಟಿಸುತ್ತಾರಾ ಎಂಬ ಪ್ರಶ್ನೆಗೆ ಡೈರೆಕ್ಟರ್ ಅನೂಪ್ ಅವರು ಗುಟ್ಟು ಬಿಟ್ಟು ಕೊಟ್ಟಿದ್ದಾರೆ. ಇನ್ನು ಈ ಚಿತ್ರದಲ್ಲಿ ಬಿಲ್ಲ ರಂಗ ಭಾಷಾ ಅಂದರೆ ಸುದೀಪ್ ಅವರೇ, ಆದರೆ ಅದು ಒಬ್ಬರೇ ಅಥವಾ ತ್ರಿಬಲ್ ರೋಲಾ ಎಂಬುದು ಮುಂದಿನ ದಿನಗಳಲ್ಲಿ ತಿಳಿಸೋದಾಗಿ ಅನೂಪ್ ಭಂಡಾರಿ ಹೇಳಿಕೆಯನ್ನು ನೀಡಿದ್ದಾರೆ. ಇನ್ನು ಈ ಮೂಲಕ ಫ್ಯಾನ್ಸ್ಗೆ ಚಿತ್ರದ ಬಗ್ಗೆ ಕುತೂಹಲವನ್ನು ಕೂಡ ಹೆಚ್ಚಿಸಿದ್ದಾರೆ. ಚಿತ್ರದಲ್ಲಿ 200 ವರ್ಷದ ಭವಿಷ್ಯದ ಕತೆ ಹೇಳೋಕೆ ಹೊರಟಿದ್ದಾರೆ ಸುದೀಪ್ ಅವರು. ವಿಕ್ರಾಂತ್ ರೋಣ ಸಿನಿಮಾಗಿಂತ ಮುಂಚೆ ಬಿಲ್ಲ ರಂಗ ಭಾಷಾ ಸಿನಿಮಾ ಮಾಡುವ ಬಗ್ಗೆ ಪ್ಲ್ಯಾನ್ ಆಗಿತ್ತು. ಸಿನಿಮಾ ತಯಾರಿಗೂ ಹಾಗೆ ಸಮಯ ಬೇಕಾದ್ದರಿಂದ ಮುಂದೂಡಲಾಗಿತ್ತು. ವಿಎಫ್ಎಕ್ಸ್ ಮತ್ತು ಟೆಕ್ನಿಕಲಿ ಕೂಡ ವ್ಯವಸ್ಥೆ ಆಗಬೇಕಿತ್ತು. ಈಗ ಎಲ್ಲದಕ್ಕೂ ಸಮಯ ಕೂಡಿ ಬಂದಿದೆ ಎಂದು ಅನೂಪ್ ಅವರು ಮಾತನಾಡಿದ್ದಾರೆ. ಸದ್ಯ ಈಗ ಬಿಲ್ಲ ರಂಗ ಭಾಷಾ ಸಿನಿಮಾದ ಬಗ್ಗೆ ಬಹಳ ಕುತೂಹಲವಂತೂ ಇದ್ದೇ ಇದೆ. ಸಿನಿಮಾ ಹೇಗೆ ಮೂಡಿ ಬರುತ್ತದೆ ಎಂಬುದನ್ನು ಕಾದು ನೋಡಬೇಕಿದೆ. ಇನ್ನು ಈ ಸಿನಿಮಾದಲ್ಲಿ kiccha sudeep ಅವರು ತ್ರಿಪಾತ್ರದಲ್ಲಿ ನಟಿಸುತ್ತಾರಾ ಎಂಬುದನ್ನು ಕಾದು ನೋಡಬೇಕಿದೆ.